ಕರ್ನಾಟಕದಲ್ಲಿ Siddaramaiah ಸಾಹೇಬ್ರನ್ನ ಯಾರೇ ಮಾತಾಡಿದ್ರು ಫಸ್ಟ್ ಡಿಫೆಂಡ್ ಮಾಡ್ಕೊಂಡವ್ನು ನಾನು. ಅದಕ್ಕೆ ಪ್ರತಿಫಲವಾಗಿ ಪ್ರತಿಪಕ್ಷದವರು ಒಂದು 3-4 ಡಿಫಾಮೇಶನ್ ಕೇಸ್ ಹಾಕಿದ್ದಾರೆ. ಇನ್ನು 30 ಹಾಕಿದ್ರು Siddaramaiah ನವರೇ ನಮ್ಮ ಮುಖ್ಯಮಂತ್ರಿಗಳು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಒಬ್ಬ ಸಾಮಾನ್ಯ ಹುಡುಗ 2 ಬಾರಿ ಮುಖ್ಯಮಂತ್ರಿ ಆಗೋದು, ಪಂಚಾಯತಿ ಮೆಂಬರ್ ಆಗೋದು ಕಷ್ಟನಾ? ಪಂಚಾಯತಿ ಮೆಂಬರ್ ಆಗೋದು ಕಷ್ಟ ಅಂತದ್ರಲ್ಲಿ 15 ಬಡ್ಜೆಟ್, 2 ಸಲ ಮುಖ್ಯಮಂತ್ರಿ ಆಗ್ತಾರೆ. ನಾನು ಮೈಸೂರಲ್ಲಿ ಸಾಹೇಬ್ರನ್ನ ಭೇಟಿ ಮಾಡಕ್ ಹೋಗಿದ್ದೆ. ಅವತ್ತು ಅವ್ರ ಮನೆಗೆ ಹೋದೆ ನಾನು. ಅಂದ್ರೆ ಅವ್ರ ಬಾಡಿಗೆ ಮನೇಲಿ ಇರೋದು, ಇನ್ನ ಸ್ವಂತ ಮನೆ ಈಗ ಕಟ್ತಿದ್ದಾರೆ. ಆ ಮನೆ ಬಾಡಿಗೆ ಮನೆಗೆ ಹೋಗಿದ್ದೆ. ಅಣ್ಣ, ಚಿಕ್ಕ ಮನೆ ಅಣ್ಣ, ತುಂಬಾ ಚಿಕ್ಕದು. ಈ ರಾಜ್ಯದ 15 ಬಡ್ಜೆಟ್ ಮಂಡಿಸಿದವರು ಇವತ್ತು ಒಂದು ಆಸ್ತಿ ಮಾಡಿಲ್ಲ, ಆಸ್ತಿಯಿಂದ ಓದೋರಲ್ಲ, ಕುಟುಂಬ ರಾಜಕಾರಣ ಮಾಡಿದವರಲ್ಲ. ಇವತ್ತು Siddaramaiah ಸಾಹೇಬರು ಶ್ರೀಮತಿಯವ್ರನ್ನ ನಾವ್ಯಾರು ನೋಡಕ್ ಸಾಧ್ಯನೇ ಇಲ್ಲ. ಕುಟುಂಬನ ಅವ್ರ ಮೈನ್ ಸ್ಟ್ರೀಮ್ಗೆ ತರಲಿಲ್ಲ. ಆದ್ರೆ ಅವ್ರ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡಿ ಇದು ಮಾಡಿದ್ರು. ನಾವೆಲ್ಲರೂ Siddaramaiah ಸಾಹೇಬ್ರ ಜೊತೆ ಇದ್ದೀವಿ. ನಾವ್ ಅನ್ಕೊಂಡ್ವಿ ಅಣ್ಣ, ಇವತ್ತೊಬ್ಬ ನಗರಸಭೆ ಮೆಂಬರ್ ಇದ್ದಾನೆ ನೋಡಿ ಮನೆ, ಆ ಮನೆಯಲ್ಲಿ ಅರ್ಧ ಇಲ್ಲ ನಮ್ಮ Siddaramaiah ಸಾಹೇಬ್ರ ಮನೆ. ಅದು ಅವರ ಪ್ರಾಮಾಣಿಕತೆ, 40 ವರ್ಷದ ರಾಜಕಾರಣ. ಅದು ಸಮುದಾಯದಲ್ಲಿ ಹುಟ್ಟಿದಾನೆ ಅಂತ ಅನ್ನೋದೇ ಗ್ರೇಟು ಸರ್. ಒಬ್ಬ ವ್ಯಕ್ತಿ ನೋಡಿ, ಕುಲದಲ್ಲಿ ಒಬ್ಬ ಒಳ್ಳೆಯವನು ಹುಟ್ಟಿದ್ರೆ, ಇವತ್ತು ನಾನು ಘಂಟಾಘೋಷವಾಗಿ ಹೇಳ್ತೀನಿ, ಕರ್ನಾಟಕದಲ್ಲಿ ಕುರುಬರ ಸಮುದಾಯಕ್ಕೆ ಗೌರವ ಬರಕ್ಕೆ ಕನಕದಾಸರು ಎಷ್ಟು ಮುಖ್ಯನೋ Siddaramaiah ನವರು ಅಷ್ಟೇ ಮುಖ್ಯ. ನೇರವಂತಿಕೆ ಯಾರಿಗೂ ಎದುರಲ್ಲ. ಅವರು 2ನೇ ಬಾರಿ ಮುಖ್ಯಮಂತ್ರಿಗಳಾಗಿದ್ದಾರೆ, ಅವರೇ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಾರೆ. ಕನಕದಾಸರು ಒಂದು ಮಾತು ಹೇಳ್ತಾರೆ, ಕನಕನನ್ನ ಕೆಣಕ ಬೇಡ, ಕೆಣಕಿ ತಿಣುಕ ಬೇಡ ಅಂತ. Siddaramaiah ನನ್ನ ಕೆಣಕ ಬೇಡ, ಕೆಣಕಿ ತಿಣುಕ ಬೇಡ ಅಂತ ನಾನು ಹೇಳ್ತಾ ಇದ್ದೀನಿ. ಒಂದು ಪದ್ಯ ಹೇಳ್ತಾರೆ, ನೀ ಮಾಯೆಯೊಳಗೋ ನಿನ್ನೊಳೆ ಮಾಯೆಯೋ, ನೀ ದೇಹದೊಳಗೋ ನಿನ್ನೊಳು ದೇಹವೋ ಅರಿಯೇ, ಬಯಲೊಳಗೆ ಆಲಯವೋ ಆಲಯದೊಳಗೆ ಬಯಲು, ಬಯಲು ಆಲಯವೆರಡು ನಯನದೊಳಗೋ, ನಯನ ಬುದ್ಧಿಯ ಒಳಗೋ ಬುದ್ಧಿ ನಯನದ ಒಳಗೋ, ನಯನ ಬುದ್ಧಿಗಳೆರಡು ನಿನ್ನೊಳಗೋ ಹರಿಯ, ಸವಿಯು ಸಕ್ಕರೆಯೊಳಗೋ ಸಕ್ಕರೆ ಸವಿಯೊಳಗೋ, ಸವಿಯು ಸಕ್ಕರೆ ಎರಡು ಜಿಜ್ಜೆಯೊಳಗೋ, ಜೀರ್ಣ ಮನಸ್ಸಿನ ಒಳಗೋ ಮನಸ್ಸು ಜೀಹೆಯ ಒಳಗೋ, ಜೀಹೆ ಮನಸ್ಸುಗಳೆರಡು ನಿನ್ನೊಳಗೆ ಅರಿಯ, ಕುಸುಮದಲ್ಲಿ ಗಂಧವೋ ಗಂಧದಲ್ಲಿ ಕುಸುಮವೋ, ಕುಸುಮ ಗಂಧಗಳೆರಡು ಅಗ್ರಣದೊಳಗೋ, ಅಸಮಭವ ಕಾಗಿನೆಲೆ ಆದಿಕೇಶವರಾಯ, ಉಸುರೆನ್ನವಳ್ಳ ಎಲ್ಲ ನಿನ್ನೊಳಗೆ ಹರಿಯೆ ಅಂತ ಅವ್ರು ಬಹಳ ಅದ್ಭುತವಾಗಿ ಬರೆದಂತ ವ್ಯಕ್ತಿ. ಅವ್ರನ್ನ ಸ್ಮರಿಸ್ತಾ ನಾನು ಈ ಸಮುದಾಯದ ಮುಖಂಡರನ್ನೆಲ್ಲರೂ, ಮಕ್ಕಳಿಗೆ SLC ಓದೋ ಮಕ್ಕಳಿಗೆ, ಡಿಗ್ರಿ ಅವ್ರಿಗೆ 1000, 2000, 3000 ಸ್ಕಾಲರ್ಶಿಪ್ ಕೊಡ್ತಿದ್ದೀನಿ. ನಿಮ್ಮ ಸಮುದಾಯದ ಅನೇಕ ಮಕ್ಕಳು ಅಪ್ಲೈ ಮಾಡಿದ್ದಾರೆ, ನಾನು ಕೊಡ್ತಾ ಇದ್ದೀನಿ. ನಾನು ರಿಕ್ವೆಸ್ಟ್ ಮಾಡೋದೇನು ಅಂದ್ರೆ ಅಣ್ಣ, ಒಂದು ಸಮುದಾಯ ಬೆಳಿಬೇಕು ಅಂದ್ರೆ ಆ ಸಮುದಾಯದಲ್ಲಿ ಬಡವ್ರ ಮಕ್ಕಳು, ಅಪ್ಪ ಇಲ್ದಿರೋರು, ಅಮ್ಮ ಇಲ್ದಿರೋರು, ಇಂಥ ಮಕ್ಕಳನ್ನ ಕಷ್ಟದಲ್ಲಿದ್ದಾಗ ಗುರುತಿಸ್ಬೇಕಣ್ಣ. ಅವ್ರೇನೋ ಡಾಕ್ಟರ್ ಆದಾಗ, ಇಂಜಿನಿಯರಿಂಗ್ ಸೀಟ್ ಹೊಡೆದಾಗ ಇಲ್ಲಿ ತಂದು ಸನ್ಮಾನ ಮಾಡೋದು ಎಷ್ಟು ಮುಖ್ಯನೋ, ಊರುಗಳಲ್ಲಿ ನಿಮ್ ಸಮುದಾಯದ ಒಂದು ಪಟ್ಟಿ ಮಾಡೋಣ. ಅಪ್ಪ ಅಮ್ಮ ಇಲ್ದಿರೋರು ಇವತ್ತು ಕರ್ನಾಟಕದಲ್ಲಿ MLA ಆಗಿಲ್ವೇನಣ್ಣ? ನಮ್ಮಂತವ್ರೇನಣ್ಣ ಈ ರಾಜ್ಯ ರೂಲ್ ಮಾಡೋದು? ಅಪ್ಪ ಅಮ್ಮ ಇಲ್ದಿರೋ ಮಕ್ಕಳು, ಅಪ್ಪ ಅಥವಾ ಅಮ್ಮ ಇಲ್ದಿರೋ ಮಕ್ಕಳು ಕಷ್ಟ ಗೊತ್ತಿರುತ್ತೆ. ನಿಮ್ಮ ಸಮುದಾಯದಲ್ಲಿ ಅಂತ ಮಕ್ಕಳು, ತಂದೆ ಇಲ್ದಿರೋ ಮಕ್ಕಳು, ತಾಯಿ ಇಲ್ದಿರೋ ಮಕ್ಕಳು ಇರ್ತಾರೆ. ಅವ್ರದ್ದೊಂದು ಪಟ್ಟಿ ಮಾಡಿ ಅಂತ ಮಕ್ಕಳು ಗುರುತಿಸೋಣ. ತಂದೆ ತಾಯಿ ಇಲ್ದಿರೋ ಮಕ್ಕಳ ಜವಾಬ್ದಾರಿನ ಎಲ್ಲರೂ ಸೇರಿ ತಗೊಳ್ಳೋಣ. ಒಂದಷ್ಟು ಜನ ಪಟ್ಟಿ ಮಾಡಿ, ನಮ್ ತಾಲೂಕಲ್ಲಿ, ಜಿಲ್ಲೆಯಲ್ಲಿ ಪಟ್ಟಿ ಮಾಡಿ, ತಾಲೂಕಲ್ಲಿ ಪಟ್ಟಿ ಮಾಡಿ, ಆ ಮಕ್ಕಳೆಲ್ಲ ಒಂದು ಸರಿ ಈ ಮಗು ತಂದೆ ತಾಯಿ ಇಲ್ಲ ಸರ್ ಅಂತೇಳಿ ನನ್ ಕೈಯಲ್ಲಿ ನಾನು ಏನಾಗುತ್ತೋ ಆ ಮಕ್ಕಳಿಗೆ ದಾರಿ ತೋರಿಸೋ ಪ್ರಯತ್ನ ಪಡ್ತೀನಿ. ಏನಾದ್ರೂ ಒಂದು ಬದಲಾವಣೆ ತರೋಣ. ನೋಡಿ, ನಾನು ಮತ್ತೆ ಹೇಳ್ತೀನಿ, ನಿಮ್ಮ ಸಮುದಾಯದಲ್ಲಿ ಯಾರು ತಂದೆ ಅಥವಾ ತಾಯಿ ಇಲ್ಲದೆ ಬೆಳೀತಾರೋ ಮಕ್ಕಳಿದ್ದಾರೆ, ಅವರೇ ಕುರುಬ ಸಮುದಾಯದಿಂದ ಇನ್ನೊಬ್ಬ Siddaramaiah ಆಗೋದು ಬರೆದಿಟ್ಕೊಂಡ್ಬಿಡಿ. ನಾನ್ ಮೊನ್ನೆ ಹಳ್ಳಿಗೆ ಹೋದಾಗ ದ್ವಾರಕಾನಲ್ಲಿ ಅಂತ ಇದೆ, ಅವರಮ್ಮ ಚಿಕ್ಕ ವಯಸ್ಸಲ್ಲಿ ತೀರೋಗಿದ್ದಾರೆ. ಅವರಪ್ಪ ಮಂತ್ರಾಲಯ ದರ್ಶನಕ್ಕೆ ಹೋಗಿದ್ರೆ ನೀರಲ್ಲಿ ಹೊಡ್ಕೊಂಡು ಹೊರಟೋಗಿದ್ದಾರೆ. 10 ಕಿಲೋಮೀಟರ್ ತೇಲಿದ್ದಾರೆ. ಆ ಮಗು 5ನೇ ಕ್ಲಾಸ್, ಅವ್ರ ಅಜ್ಜ ಅಜ್ಜಿ ವಯಸ್ಸಾಗಿದೆ. ಹೋಗಿ ಕೇಳಿದ್ರೆ, ಅಂಕಲ್ ನನ್ನ ಹಾಸ್ಟೆಲ್ಗೆ ಹಾಕಿ ಅಂದ್ರು. ಇಮಿಡಿಯೇಟ್ ಆಗಿ ಹಾಸ್ಟೆಲ್ ಸೇರ್ಸಿ ಬಂದೆ. ತುಂಬಾ ಚೆನ್ನಾಗಿ ಓದ್ತಾರೆ ಆ ಹುಡುಗಿ. ಹೆಂಗ್ ಬರೀತಾರೆ ಅಂದ್ರೆ ಯಾರು ಇಂಗ್ಲಿಷ್ ಮೀಡಿಯಂ ಅವರೇ ಬರೆಯಲ್ಲ ಹುಡುಗಿ ಹ್ಯಾಂಡ್ ರೈಟಿಂಗ್ ಬರ್ದಂಗೆ ಅಷ್ಟ್ ಚೆನ್ನಾಗಿ ಓದ್ತಾಳೆ. ಆ ಹುಡುಗಿ ಮಾತಾಡೋದು ನೋಡ್ಬೇಕು. 5ನೇ ಕ್ಲಾಸ್, ನೀವು ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಮಕ್ಕಳು ಮಾಡಿಸಿ ದೊಡ್ಡ ಅಂತಾರೆ. ಅವ್ರಿಗೆ 2 ಲಕ್ಷ ಫೀಸ್ ವರ್ಷಕ್ಕೆ. ಬಡವ್ರ ಮಕ್ಕಳು. ಆ ಮಗು ನನಗೆ ಗೊತ್ತಿರೋ ಪ್ರಕಾರ ಅನ್ನಿಸ್ತು ಬೆಳೀತಾರೆ, ಒಂದ್ ಲೆವೆಲ್ಗೆ ಹೋಗ್ತಾರೆ. ಆ ಮಗುನ ಕರ್ಕೊಂಡೋಗಿ ಗೌರಿಬಿದನೂರಲ್ಲಿ ಹೋಗಿ ಅಡ್ಮಿಷನ್ ಮಾಡಿಸ್ದೆ. ನನ್ಗೆ ನಂಬಿಕೆ ಇದೆ ಹುಡುಗಿ ಡಾಕ್ಟರ್ ಆಗ್ತಾಳೆ ಗ್ಯಾರಂಟಿ. ನಾನ್ ಮಾಡ್ತೀನಲ್ಲ, ನಾನು ಇದೀನಲ್ಲ. ನನಗೆ ಈ ಸಮುದಾಯದ ಲೀಡರ್ಸ್ ನಾನು ಒಂದೇ ವಿನಂತಿಸೋದು, ಅಣ್ಣ, ನೆಕ್ಸ್ಟ್ ನಮ್ಮ ಏನು ಜಯಂತಿ ಇದೆ, ಆ ಭವನದಲ್ಲಿ ಮಾಡ್ತೀವಿ. ಆವತ್ತಿಗೆ ನಮ್ಮ ತಾಲೂಕಲ್ಲಿ ಅಪ್ಪ ಅಮ್ಮ ಇಲ್ದಿರೋ ಮಕ್ಕಳದೊಂದು ಪಟ್ಟಿ ಮಾಡಿ, ದಯವಿಟ್ಟು ಅಪ್ಪ ಅಮ್ಮ ಇಲ್ದಿರೋ ಮಕ್ಕಳದ್ದು ತಾಲೂಕಲ್ಲಿ ಮಾತ್ರ ಪಟ್ಟಿ ಮಾಡಿ ಅಣ್ಣ, ಜಿಲ್ಲೆ ಎಲ್ಲ ಕಷ್ಟ ಆಗುತ್ತೆ ನನಗೆ. ನಾನು ಪಟ್ಟಿ ಮಾಡಿ ನೆಕ್ಸ್ಟ್ ಜಯಂತಿಯಲ್ಲಿ ಆ ಮಕ್ಕಳಿಗೆ ಯಾವ ತರ ದಾರಿ ಮಾಡ್ಕೊಡ್ಬೋದು ಅಂತ ನಾನು ಮಾಡ್ಕೊಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಬೇಕಮ್ಮ. ನಾನು ಈ ಸಮುದಾಯದವ್ರಿಗೆ ಹೇಳೋದಿಷ್ಟೇ, ಚೆನ್ನಾಗಿ ಓದಿ, ಚೆನ್ನಾಗಿ ಓದಿ ಬರ್ತಾಳೆ. ಎಕ್ಸಾಂಪಲ್ಸ್ ಎಲ್ಲ ಹೇಳ್ಬಿಡಿ. ಕೆಲವರು ಚದುವಕ್ಕೆ ಹಾಕೊಂಡು ನೋಡು, ಏನು ಇನ್ನ ತಂದೆ ತಾಯಿ ಮಕ್ಕಳಿಗೆ ವಿಶ್ವೇಶ್ವರ చదువులేదేమి ಅಂತ అనద్దంట కదా. మీరు ఆళ్ళ టీవీ పెట్టుకొని రూమ్ లో బిడ్డ చదువు అంటే చదువు వెళ్దాక మీరు టీవీ ఆఫ్ చేయాలి కొంత పొద్దు. ఏమన్నా ఏమ్మా సౌండ్ అంటే విశ్వేశ్వర చదువులేదేమి, అప్పుడు టీవీ ఉండలేదమ్మా, వాళ్ళమ్మ ఆళ్ళ టీవీ వేసిండలేదమ్మా, అదే మీరు మర్చిపోయిండారు. పల్లెల్లో అట్లే టీవీ జోరు వేసేది. ತಿರ್ಗಾ ಮತ್ತೆ ಏನ್ ಗೊತ್ತಾ ನಿಮ್ ಮಕ್ಕಳಿಗಕ್ಕ, ಸಾಯಂಕಾಲ 1 ಅವರ್ 2 ಅವರ್ ಅವ್ರಿಗೇನು ಕೆಲಸ ಹೇಳ್ಬೇಡ್ರಕ್ಕ, ಓದ್ಲಿ ಅಕ್ಕ, ನಿಮ್ ಮಕ್ಕಳಕ್ಕ, ನಿಮ್ ತರನೇ ಕೂಲಿ ಕೆಲಸ ಮಾಡ್ಕೊಂಡು ಅಕ್ಕ ನಿಮ್ಮಷ್ಟು ಈಗ ನೋಡಿ ನಮ್ ತಾಯಂದ್ರು ಡಿಪೋ ಅಕ್ಕಿಯಲ್ಲಿ ಜೀವನ ಮಾಡ್ತಾರೆ, ಮನೆ ಮರ್ಯಾದೆಯನ್ನು ಕಾಪಾಡ್ತಾರೆ.
ತಂದೆ ಸ್ಥಾನದಲ್ಲಿ ಇರೋರು ಕಷ್ಟನ ಸುಖ 1000 2000 వస్తుంది, బిడ్డలకు మంచి బట్టలు కొనిస్తారు. ನಾಳೆ ಬೆಳಗ್ಗೆ ನಿಮ್ಮ ಮಕ್ಕಳು ಹಂಗೆ ಬೆಳೆಯಕ್ಕೆ ರೆಡಿ ಇರಲ್ಲ. ಅದಕ್ಕೆ ಅವ್ರು ಚೆನ್ನಾಗಿ ಓದಿಸ್ರಣ. ಒಂದ್ 2 ಅವರ್ ಸಾಯಂಕಾಲ ಅವ್ರು ಓದಕ್ಕೆ ಅವಕಾಶ ಮಾಡ್ಕೊಡಿ. ಈ ಸಮುದಾಯದವ್ರು ಒಳ್ಳೇದಾಗ್ಬೇಕು. ಏನ್ ಇವತ್ತೆಲ್ಲ ಗೌರವ ಸಿಗ್ತಿದೆ, ಒಳ್ಳೇದಾಗ್ಲಿ. ನಾನು ಒಂದು ಹೇಳ್ತೀನಿ, ನಾನು ಕುರುಬ ಸಮುದಾಯದಲ್ಲಿ ಅಪ್ಪ ಅಮ್ಮ ಇಲ್ದಿರೋ ಮಕ್ಕಳಿಗೆ ನಾನೇ ತಂದೆ ತಾಯಿ ಸ್ಥಾನದಲ್ಲಿ ನಿಂತ್ಕೊಂತೀನಿ ಅಂತ ನಿಮಗೆ ಮಾತು ಕೊಡ್ತೀನಿ. ಒಳ್ಳೇದಾಗ್ಲಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.